Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ತಾಯಿಯವರು ಹೊರಗಡೆನೇ ಪಾತ್ರೆ ಇಟ್ಕೊಂಡು ತೊಳಿತಾ ಇದ್ದಾರೆ ಇವತ್ತು. ನಮ್ಮ ಚಿನಿಮಾ ನೋಡಿ ಏನು ಮಾಡ್ತಾ ಇದ್ದಾಳೆ. ಇವತ್ತು ನೀರು ಕೂಡ ಬಂದಿತ್ತು ನಮ್ಮ ಮನೆಗೆ. ನೋಡಿ, ಸ್ನಾನ ಎಲ್ಲ ಮುಗಿಸಿದ್ವಿ. ನಮ್ಮ ಚಿನಿಮಾನು ಸ್ನಾನ ಮಾಡಿ ನೋಡಿ ಯಾವ ಥರ ಉರುಳಾಡ್ತಿದ್ದಾಳೆ. ಶ್ರಾವಣ ಅಲ್ವಾ, ನೆಲ ಎಲ್ಲ ಒರೆಸ್ಕೊಂಡ್ವಿ ಬೆಳಗ್ಗೆನೆ. ನೋಡಿ ಈ ಥರ ಮಾಡ್ತಾಳೆ ನಮ್ಮ ಚಿನಿಮಾ, ತುಂಬ ತರಲೆ ಮಾಡ್ತಾಳೆ, ಸುಮ್ಮನೆ ಇರಲ್ಲ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ನಮ್ಮಣ್ಣ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದರು. ನಾನಿವಾಗ ತಿಂಡಿ ರೆಡಿ ಮಾಡಬೇಕು. ನಂದು ಸ್ನಾನ ಅದು ಎಲ್ಲ ಆಯಿತು. ಬನ್ನಿ ಇವಾಗ ತೆಂಗಿನ ಚಟ್ನಿ ಮಾಡೋಕ್ಕೆ, ಕೊಬ್ಬರಿ ಚಟ್ನಿ ಇದು. ನೋಡಿ, ತೆಂಗಿನಕಾಯಿ ಹೆಚ್ಕೊಂಡಿದ್ದೀನಿ, ಉಪ್ಪು ಸ್ವಲ್ಪ, ಒಂದೇ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ, ಜೀರಿಗೆ, ಸ್ವಲ್ಪ ಪುಟಾಣಿ, ಕರಿಬೇವು, ಕೊತ್ತಂಬರಿ ಕರಿಬೇವು ಸ್ಕಿಪ್ ಮಾಡಿದ್ದೀನಿ, ಪುಟಾಣಿನೂ ಸ್ಕಿಪ್ ಮಾಡಿದ್ದೀನಿ, ತೋರಿಸ್ತಾ ಇಲ್ಲ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಗೆ ತೊಗೊತಾ ಇದ್ದೀನಿ, ನಾನು ಹುರ್ಕೊಂಡಿಲ್ಲ. ಟೇಸ್ಟಿಗೆ ಉಪ್ಪು ಹಾಕ್ಕೊಳ್ಳಿ. ಬನ್ನಿ ಇವಾಗ ನಾವು ಚಟ್ನಿ ರುಬ್ಕೊಂಬಂದ್ರನ. ನೋಡಿ, ಇವಾಗ ಚಟ್ನಿ ರುಬ್ಕೊಂಬಂದೀನಿ ಗಟ್ಟಿಯಾಗಿ, ತುಂಬ ಗಟ್ಟಿಯಾಗಿದೆ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಗಟ್ಟಿಯಾಗಿದೆ. ನೋಡಿ, ಗ್ವಾರಪಜ್ಜ ಬಂದಿದ್ದಾರೆ ನಮ್ಮ ಮನೆಯಲ್ಲಿ. ನೋಡಿ, ಭಂಡಾರ ಹಚ್ತಾಯಿದ್ರು, ಶ್ರಾವಣ ಅಲ್ವಾ ಇವಾಗ. ನೋಡಿ, ಈ ಥರ ನಿನ್ನೆನೆ ರುಬ್ಬಿಟ್ಟಿರೋದು ಹಿಟ್ಟಿದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇವಾಗ ನಾ ಹಿಟ್ಟು ಸ್ವಲ್ಪ ತೊಗೊಂಡು ಉಪ್ಪು ಸೋಡಾ ಅಷ್ಟೇ ಮಿಕ್ಸ್ ಮಾಡ್ತಾಯಿದ್ದೀನಿ, ಮತ್ತೇನೂ ಇಲ್ಲ. ನೋಡಿ, ಇವಾಗ ಪಡ್ಡು ಮಾಡೋಣ ಬನ್ನಿ. ನೋಡಿ, ಇವಾಗ ನಾನು ಒಲೆ ಮೇಲೆ ಮಾಡ್ತಾಯಿದ್ದೀನಿ ಪಡ್ಡು. ನೋಡಿ, ಪಡ್ಡು ಹಾಕ್ತಾಯಿದ್ದೀನಿ, ಎಣ್ಣೆ ಹಂಚಿಗೆ ಹಚ್ಚಿ ಪಡ್ಡು ಹಾಕ್ತಾಯಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ನಾನು ಈ ಟೈಮ್ ಒಲೆಯಲ್ಲೇ ಮಾಡ್ತಾಯಿದ್ದೀನಿ. ಗ್ಯಾಸು ಸ್ವಲ್ಪ ಸ್ವಲ್ಪ ಇತ್ತು, ಖಾಲಿ ಆಗೋಗಿತ್ತು, ಹಾಗಾಗಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ ಪಡ್ಡು. ಹಂಚು ತುಂಬ ಚೆನ್ನಾಗಿ ಕಾದಿದೆ. ಇದು ನಮ್ಮ ತಾಯಿಯವ್ರದ್ದು ತುಂಬ ಹಳೆಯ ಪಡ್ಡಿನ ಹಂಚು, ಅಗಲಾದಿದು. ಇವಾಗೆಲ್ಲ ಒಂಥರ ಗುಂಡಕ್ಕೆ ತಗ್ಗು ಥರ ಇರುತ್ತೆ, ಇದು ಅಗಲ ಇದೆ ನೋಡಿ ಪಡ್ಡಿನ ಹಂಚು ಒಳ್ಳು. ನಾನು ನಿಮಗೆ ಪಡ್ಡಿಗೆ ಏನೇನು ಹಾಕಿದ್ದೀನಿ ಅಂತ ಹೋದ ವೀಡಿಯೋದಲ್ಲೇ ತೋರಿಸಿದ್ದೀನಿ. ಈ ಸಲ ತೋರಿಸ್ತಾ ಇಲ್ಲ, ಹಾಗೆ ಮಾಡೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ.
ನೋಡಿ, ಈ ಥರ ಪಡ್ಡು ಬಂತು. ಪಡ್ಡು ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ತುಂಬ ಗರಿ ಗರಿಯಾಗಿ ಬಿಸಿ ಬಿಸಿ ಪಡ್ಡು ರೆಡಿ ಆಗ್ತಾಯಿದೆ. ಯಾರಿಗೆಲ್ಲ ಪಡ್ಡು ಇಷ್ಟ ಬನ್ನಿ. ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ಮತ್ತು ನನ್ನ ಸಬ್ಸ್ಕ್ರೈಬರೆಲ್ಲ ಬನ್ನಿ ಪಡ್ಡು ತಿನ್ನೋಂತ್ರಿ. ಇವಾಗ ಶ್ರಾವಣ ಎಲ್ಲ ನಮ್ಮ ಕಡೆ ಎಲ್ಲ ರೊಟ್ಟಿ ಜಾಸ್ತಿ ಮಾಡಲ್ಲ, ಬುಧವಾರ ಒನ್ ಟೈಮ್ ಅಷ್ಟೇ ಮಾಡೋದು. ಇನ್ನು ಮಿಕ್ಕಿದ ಟೈಮೆಲ್ಲ ಬೆಳಗ್ಗೆ ತಿಂಡಿನೇ ಮಾಡ್ತಾಯಿರ್ತಾರೆ. ರೊಟ್ಟಿ ಮುಂಚೆನೇ ತಟ್ಟಿರ್ತೀವಿ ನಾವು, 100-200 ರೊಟ್ಟಿ ಹೀಗೆ ಮಾಡಿಟ್ಕೊಂಡಿರ್ತೀವಿ ನಾವು. ಬಟ್ ನಮ್ಮ ಮನೇಲಿ ಯಾರು ಅಷ್ಟೊಂದು ತಿನ್ನಲ್ಲ, ಹಾಗಾಗಿ ಬೇಕಾದಾಗ ಅಷ್ಟೇ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊತೀವಿ. ನೋಡಿ ಎಷ್ಟು ಚೆನ್ನಾಗಿ ಪಡ್ಡು ಬರ್ತಾ ಇದ್ದಾವೆ. ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ಆಮೇಲೆ ಇವತ್ತು ಕೂಲಿಯವರು ಬರ್ತಾಯಿದ್ದಾರೆ, ಅವ್ರಿಗೂ ಕಟ್ಟಬೇಕು ಬುತ್ತಿನ. ಅಂದರೆ ಇದನ್ನೇ ತಿಂಡಿ ಕಟ್ತಾಯಿದ್ದೀನಿ ನಾನು, ಬೇರೆ ಏನೂ ಕಟ್ತಾಯಿಲ್ಲ. ಯಾಕೆಂದರೆ ಬೇಗ ಹೋಗಿ ಬೇಗ ಬರ್ತಾರೆ ಅವರು. ಹಾಗಾಗಿ ನೋಡಿ ಇವಾಗ ತಟ್ಟೆಗೆ ಸರ್ವ್ ಮಾಡಿದ್ದೀನಿ ಚಟ್ನಿ ಪಡ್ಡು. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ತಿಳಿಸಿ. ನಾನು ಇವಾಗ ತಿಂಡಿ ತಿಂದು ಮಧ್ಯಾಹ್ನದ ಅಡುಗೆ ರೆಡಿ ಮಾಡಬೇಕು. ಬನ್ನಿ, ಯಾರೆಲ್ಲ ತಿಂಡಿ ತಿಂದಿಲ್ಲ ತಿನ್ನೋಣಂತ್ರಿ ನಮ್ಮ ಮನೇಲಿ. ನೋಡಿ ಒಂದು ಕುಕ್ಕರಲ್ಲಿ ನಾನು ಬೇಳೆ ಅಷ್ಟು ತೊಗೊಂಡಿದ್ದೀನಿ, 4 ಟೊಮಾಟೊ ಹಣ್ಣು ತೊಗೊಂಡಿನಿ, ಕ್ಯಾರೆಟು ಕಟ್ ಮಾಡ್ಕೊಂಡು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಫಸ್ಟು ತೊಳ್ಕೊಂಡು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ, ಕುಕ್ಕರಲ್ಲಿ ಹಾಕಿದ್ದೀನಿ. ಇವಾಗ ಇನ್ನೂ ಒಂದು ಸಲ ತೊಳ್ಕೊತಾ ಇದ್ದೀನಿ, ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ನೋಡಿ ನೀರು ಹಾಕ್ತಾಯಿದ್ದೀನಿ ನಾನು ಬೇಯೋ ಅಷ್ಟು ಪ್ರಮಾಣಕ್ಕೆ. ನೋಡಿ ಈ ಥರ ವೆಜಿಟೇಬಲ್ ಅದು ಇದ್ದರೆ ಹಾಕಿ ಮಾಡಿದರೆ ಮಕ್ಕಳೆಲ್ಲ ತಿಂತಾರೆ. ನೋಡಿ ಇವಾಗ ಲಾಸ್ಟಲ್ಲಿ ನಾನು ಸ್ವಲ್ಪ ಆಲೂಗಡ್ಡೆನ ಹಾಗೆ ಸಿಪ್ಪೆ ಸುಲಿದು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ 3 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಯಾವ ಥರ ಬೆಂದಿದೆ ಇದು, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಟೊಮಾಟೊ ಹಣ್ಣು, ಕ್ಯಾರೆಟು, ಆಲೂಗಡ್ಡೆ ತುಂಬ ಚೆನ್ನಾಗಿ ಬೆಂದಿದೆ. ನೀವು ಯಾವ ಥರ ಸಾಂಬಾರು ಮಾಡ್ತೀರಾ ಅಂತ ತಿಳಿಸಿ. ನಮ್ಮ ಕಡೆ ಎಲ್ಲ ರೊಟ್ಟಿಗೆ ಪಲ್ಯ ಓಕೆ, ಮತ್ತು ಅನ್ನಕ್ಕೆ ಮಾತ್ರ ಸಾಂಬಾರು ಬೇಕೇ ಬೇಕು. ನೋಡಿ ನಾನು ಇದರಲ್ಲೇ ಹಾಕ್ತಾಯಿದ್ದೀನಿ ಖಾರ ಪುಡಿ, ಉಪ್ಪು, ಸ್ವಲ್ಪ ಬೆಲ್ಲ, ಸಾಂಬಾರು ಪುಡಿ, ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಕಲರಿಗೋಸ್ಕರ ಅಷ್ಟೇ. ನೋಡಿ ಹುಣಸೆಹಣ್ಣು ಕೂಡ ನೆನೆ ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ಟೊಮಾಟೊ ಹಣ್ಣು ಅದರಲ್ಲಿ ಬೆಂದಿತ್ತಲ್ವ, ಸಪ್ರೇಟಾಗಿ ತಕ್ಕೊಂಡು ಕಿವುಚ್ತಾ ಇದ್ದೀನಿ ನಾನು, ಅಷ್ಟು ಕಿವುಚಿ ಹಾಕ್ತೀನಿ ಅದಕ್ಕೆ. ನೋಡಿ ಕರಿಬೇವು, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಒಂದು ನೀರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕದು, ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಬನ್ನಿ ಇವಾಗ ಒಗ್ಗರಣೆಗೆ ಹಾಕೋಣ. ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಹಾಕಿದೆ.
ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದೆ, ಆಮೇಲೆ ಕರಿಬೇವು ಹಾಕಿದ್ದೀನಿ. ಇವಾಗ ನೀರುಳ್ಳಿನೂ ಹಾಕಿದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷ ಅದರ ಎಣ್ಣೆಲಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಇವಾಗ ಎಲ್ಲ ಬೆಂದಿತ್ತು. ಆಮೇಲೆ ಎಲ್ಲ ಸಾಂಬಾರು ಪುಡಿ ಅದನ್ನೆಲ್ಲ ಹಾಕಿದ್ನಲ್ವ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ನಾನಿವಾಗ ಒಗ್ಗರಣೆಗೆ ಹಾಗೆ. ನೋಡಿ, ನಾನು ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಟೊಮಾಟೊ ಹಣ್ಣು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಸುಡ್ತಾ ಇತ್ತು ತುಂಬ ಟೊಮಾಟೊ ಹಣ್ಣು. ಸ್ವಲ್ಪ ನೀರು ಹಾಕಿ ಕಿವುಚಿ ಇವಾಗ ಹಾಕ್ತಾಯಿದ್ದೀನಿ. ನಾನು ನೈಟಿಗೆ ಮಾರ್ನಿಂಗಿಗೆ ಆಗೋವಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ. ಚಿಕ್ಕ ಮಕ್ಕಳಿದ್ರೆ ಈ ಥರ ಬೇಯಿಸಿ ತಿನ್ನಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹುಣಸೆಹಣ್ಣು ಕಿವುಚಿ ಇವಾಗ ಹಾಕ್ತಾಯಿದ್ದೀನಿ ಒಂದು ಕುದಿ ಬಂದಮೇಲೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಆ ಕಡೆ ಸ್ವಲ್ಪ ಕುಕ್ಕರಲ್ಲಿ ನಾನು ಜೋಳದ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ ನೋಡಿ. ನಾನು ನಮ್ಮ ಕಡೆ ಎಲ್ಲ ಬೇಳೆ ಸಾಂಬಾರು ಬೇಕೇ ಬೇಕು ರೈಸಿಗೆ ಮಾತ್ರ, ಡೈಲಿ ಮಾಡ್ತೀವಿ ನಾವಂತೂ. ನೋಡಿ, ಇವಾಗ ಹಿಟ್ಟು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಾಯಿತು ಸಾಂಬಾರು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಅದು. ಮಧ್ಯಾಹ್ನ ಊಟಕ್ಕೆ ನಾನು ಏನು ಮಾಡ್ತಾಯಿಲ್ಲ, ಶ್ರಾವಣ ಅಲ್ವಾ, ಹಾಗಾಗಿ ಬರೀ ರೈಸು ಸಾಂಬಾರು ಅಷ್ಟೇ ಮಾಡ್ತಾ ಇರೋದು. ನೈಟಿಗೆ ಮುದ್ದೆ ಮಾಡಬೇಕಿದೆ ಸಾಂಬಾರಿಗೆ, ಹಾಗಾಗಿ ಇವಾಗ ರೈಸ್ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇವಾಗ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಕ್ಲೀನಾಗಿ 3 ಸಲ ತೊಳ್ಕೊಂಡಿದ್ದೀನಿ ನಾನು. ಇವಾಗ ನೀರು ಹಾಕ್ತಾಯಿದ್ದೀನಿ ನೋಡಿ, ಯಾಕೆಂದರೆ ಬೆಳಗ್ಗೆ ಪಟ್ಟು ತಿಂದಿರ್ತೀವಲ್ವ, ಮಧ್ಯಾಹ್ನ ಅಷ್ಟೊಂದು ಊಟ ಹೋಗಲ್ಲ, ಇನ್ನೇನು ಲೈಟಾಗಿ ಊಟ ಮಾಡಬೇಕು, ಹಾಗಾಗಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಂದು ಗ್ಲಾಸ್ ಅಕ್ಕಿ ಇಟ್ಟಿದ್ದೀನಿ ನೋಡಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ ಟೇಸ್ಟಿಗೆ. ನಾನು ಹಾಗೆ ರೈಸ್ ಮಾಡಲ್ಲ, ಸ್ವಲ್ಪ ಉಪ್ಪು ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಸ್ವಲ್ಪನೇ ಉಪ್ಪು ಹಾಕಿದ್ದೀನಿ.
ನೋಡಿ, ಪಕ್ಕದಲ್ಲಿ ಸಾಂಬಾರು ರೆಡಿ ಆಯಿತು. ಇವಾಗ ರೈಸಿಗೂ ಇಟ್ಟಿದ್ದೀನಿ. ನೋಡಿ, ಇವಾಗ ಕುಕ್ಕರ್ ಕ್ಲೋಸ್ ಮಾಡಿ 2 ವಿಷಲ್ ಅಷ್ಟೇ ಕೂಗಿಸ್ತೀನಿ ನಾನು ರೈಸು. ನೋಡಿ ನೋಡಿ ಸಾಂಬಾರು ಈ ಥರ ಆಗಿದೆ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.